ಉಪಸ್ಥಿತಿರುವಂಥ ಎಲ್ಲ ಪಕ್ಷದ ಪ್ರಮುಖರೇ ಮತ್ತು ದೃಶ್ಯ ಮಾಧ್ಯಮದ, ಸಾಮಾಜಿಕ ಜಾಲತಾಣ ಮಾಧ್ಯಮ, ಅದೇ ರೀತಿ ಎಲ್ಲ ಮಾಧ್ಯಮದ ಬಂಧುಗಳಿಗೆ ಪುನರಪಿ ಸ್ವಾಗತವನ್ನು ಕೋರ್ತಾ, ಇವತ್ತು ಪ್ರಸ್ತುತ ವಿದ್ಯಮಾನದ ಬಗ್ಗೆ ನಾನು ಕರ್ನಾಟಕ ರಾಜ್ಯ ಸರ್ಕಾರದ ಸಚಿವರಾಗಿರುವಂಥ ಪ್ರಿಯಾಂಕ್ ಖರ್ಗೆ ಅವರು ರಾಜೀನಾಮೆ ಸಹಿತ ಈ ಇಡೀ ಘಟನೆಯನ್ನ ಸಿ ಬಿ ಐ ತನಿಖೆ ಆಗಬೇಕು ಅಂತ ಹೇಳುವಂಥದ್ದನ್ನ ನಾನು ಒತ್ತಾಯವನ್ನು ಮಾಡ್ತಾ ಇದ್ದೇನೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ದಿನದಿಂದ ದಿನಕ್ಕೆ ಗುತ್ತಿಗೆದಾರರು ಅತ್ಯಂತ ಆತಂಕದ ಸ್ಥಿತಿಯಲ್ಲಿರುವಂಥದ್ದು ನಾವು ಕಾಣ್ತಾ ಇದ್ದೇವೆ. ಗುತ್ತಿಗೆದಾರರು ಎದುರಿಸುವಂತಹ ಕಷ್ಟ, ಅವರ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿ ಅವರನ್ನು ನಲುಗಿ ಹೋಗುವಂಥ ರೀತಿಯಲ್ಲಿ ಆಗ್ತಾ ಇರುವಂಥ ಘಟನೆಯನ್ನು ನಾವು ಕಾಣ್ತಾ ಇರುವಾಗ, ಸಾಲದಕ್ಕೆ ಸರ್ಕಾರ ಕೃಪಾಕಟಾಕ್ಷ ಹೊಂದಿರುವಂಥ ಪ್ರಭಾವಿ ಕಾಂಗ್ರೆಸ್ ನಾಯಕರು ನಾಯಕರುಗಳ ಆಪ್ತರ ಕಿರುಕುಳ ಬೆದರಿಕೆಗೆ ಮಣಿದು ಉಸಿರುಗಟ್ಟಿಸುವಂತಹ ವಾತಾವರಣದಲ್ಲಿ ಬದುಕಲಾಗದೆ ಹಲವಾರು ವ್ಯಕ್ತಿಗಳು ಇವತ್ತು ಆತ್ಮಹತ್ಯೆಗೆ ಶರಣಾಗ್ತಾ ಇರುವಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ. ಇದಕ್ಕೆ ಮತ್ತೊಂದು ಉದಾಹರಣೆ ಸಚಿವೆ ಸಚಿವ ಪ್ರಿಯಾಂಕ್ ಖರ್ಗೆ ಅವರ ಆಪ್ತರ ಕಿರುಕುಳಕ್ಕೆ ಹೆದರಿ ಡೆತ್ ನೋಟ್ ಬರೆದಿಟ್ಟು ಆತ್ಮಹತ್ಯೆ ಮಾಡಿಕೊಂಡ ಬೀದರ್ನ ಗುತ್ತಿಗೆದಾರ ಸಚಿನ್ ಪಾಂಚಾಳ್ ಈ ಪ್ರಕರಣವೇ ಸಾಕ್ಷಿ ಅಂತ ನಾನು ಹೇಳ್ತಾ ಇದ್ದೇನೆ. ಗುತ್ತಿಗೆದಾರ ಸಚಿನ್ ಅವರು ಏಳು ಪುಟಗಳ ಡೆತ್ ನೋಟ್ ಬರೆದು ಅದನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಹಾಕಿದ್ದನ್ನು ಕಂಡಿದ್ದೇವೆ. ಅದರಲ್ಲಿ ಪ್ರಿಯಾಂಕ್ ಖರ್ಗೆ ಅವರು, ಖರ್ಗೆ ಅವರ ಆಪ್ತ ದುಷ್ಟಕೂಟದ ಸದಸ್ಯರು ಮತ್ತು ಅವರ ಆಪ್ತರ ಕೂಟದ ಮಾಡಿದ ಮಹಾ ಮೋಸ, ನೀಡಿದ ಚಿತ್ರಹಿಂಸೆ, ಅಲ್ಲದೆ ಸನಾತನ ಧರ್ಮ ರಕ್ಷಣೆಗೆ ಬದುಕು ಮೀಸಲಿಟ್ಟಿರುವಂತಹ ಆಂದು ಅಂದೋಲ ಸ್ವಾಮೀಜಿ, ಬಿಜೆಪಿ ಮುಖಂಡ ಚಂದು ಪಾಟೀಲ, ಅದೇ ರೀತಿ ಶಾಸಕ ಬಸವರಾಜ್ ಮತ್ತಿಮೂಡ ಸೇರಿದಂತೆ ಹಲವು ಹಿಂದೂ ನಾಯಕರನ್ನ ಸುಪಾರಿ ಕೊಟ್ಟು ಹತ್ಯೆ ಮಾಡುವಂತ ಸಂಚಿನ ಬಗ್ಗೆ ಕೂಡ ಅದರಲ್ಲಿ ಉಲ್ಲೇಖ ಮಾಡಲಾಗಿದೆ.
ಸಾಯುವ ಅಂತಿಮ ಕ್ಷಣದಲ್ಲಿ ಇಂತಹ ವಿಷಯದಲ್ಲಿ ಹೇಳಿದಂಥ ವಿಚಾರಗಳು ಸುಳ್ಳು ಅಂತ ಹೇಳುವಂಥದ್ದು ಹೇಳಲಿಕ್ಕೆ ಸಾಧ್ಯವಾ? ಇದೊಂದು ಅತ್ಯಂತ ಆತಂಕಕಾರಿಯಾದಂಥ ವಿಷಯ. ಎಲ್ಲ ಆರೋಪಗಳು ಸಚಿವ ಪ್ರಿಯಾಂಕ ಖರ್ಗೆ ಅವರ ಸುತ್ತವೇ ಸುತ್ತಲೂ ಇರುವಂಥ ಅವರ ಗಿರಾಕಿಗಳು, ಅವರ ಆಪ್ತರು ಇರುವಂಥದ್ದು ನಮಗೆ ಸ್ಪಷ್ಟವಾಗಿ ಕಾಣ್ತಾ ಇದೆ. ಇದಕ್ಕೆ ಕೂಡಲೇ ನೈತಿಕ ಹೊಣೆ ಹೊತ್ತು ಸಚಿವರು ರಾಜೀನಾಮೆ ಕೊಡಬೇಕು, ತದನಂತರ ಸಿಬಿಐ ತನಿಖೆ ಆಗಬೇಕು ಅಂತ ಹೇಳೋದು ನಮ್ಮ ಭಾರತೀಯ ಜನತಾ ಪಾರ್ಟಿ ಆಗ್ರಹ. ಆದರೆ ಸಚಿವರು ಹೇಳುವಂಥ ಮಾತು ಎಷ್ಟು ದರ್ಪದ ಅಹಂಕಾರದ ಮಾತು. ನಾನು ಕಳೆದ ಏಳು ವರ್ಷಗಳಿಂದ ವಿಧಾನಸೌಧ ಮತ್ತು ಹೊರಗಡೆ ನೋಡ್ತಾ ಇದ್ದೇನೆ. ಅವತ್ತು ವಿರೋಧ ಪಕ್ಷದಲ್ಲಿರುವಾಗ ಪ್ರಿಯಾಂಕ ಖರ್ಗೆ ಅವರ ಮಾತೇಗಿತ್ತು, ಇವತ್ತು ಆಡಳಿತ ಪಕ್ಷದ ಸಚಿವರಾಗಿದ್ದಾಗ ಯಾವ ರೀತಿ ಮಾತಾಡ್ತಾರೆ, ಇವತ್ತು ಸಚಿವರಾದ ನಂತರ ಮಾತನಾಡುವಂತ ಮಾತನ್ನ ಕೇಳಿದ್ರೆ ನಾಚಿಕೆ ಆಗತ್ತೆ. ಬಿಜೆಪಿಯವರು ಎಷ್ಟು ಬೇಕಾದರೂ ಹೋರಾಟ ಮಾಡಿಕೊಳ್ಳಲಿ, ನಾನು ರಾಜೀನಾಮೆ ಕೊಡುವುದಿಲ್ಲ. ಒಂದು ಹಠದ ಪ್ರವೃತ್ತಿಯನ್ನ ಪ್ರಾರಂಭ ಮಾಡಿ ಅವರು ಹಠ ಮಾಡಿದ ನಂತರ ಇಡೀ ಕಾಂಗ್ರೆಸ್ ಸಚಿವ ಸಂಪುಟದಿಂದ ಹಿಡಿದು ಮುಖ್ಯಮಂತ್ರಿಗಳು ಕೂಡ ಒಂದು ರೀತಿಯಲ್ಲಿ ಅವರ ಬೆನ್ನ ಹಿಂದೆ ನಿಂತಿದ್ದು ನಾವು ಕಾಣ್ತಾ ಇದ್ದೇವೆ. ಎಚ್ಚರಿಕೆ ಅಂತ ಹೇಳುವಂತ ರೀತಿಯ ಮಾತನ್ನಾಡ್ತಾರೆ. ನನ್ನನ್ನ ರಾಜೀನಾಮೆ ಕೊಡುವವರಿಗೆ ಕೇಳುವವರಿಗೆ ವಾಪಸ್ ಪ್ರಿಯಾಂಕ ಖರ್ಗೆ ಅವರೇ ಒಂದು ರೀತಿಯಲ್ಲಿ ಥ್ರೆಟ್ ಕೊಡುವ ರೀತಿಯಲ್ಲಿ ಉತ್ತರವನ್ನು ಕೊಡ್ತಾರೆ. ನಾವು ಬಹಳಷ್ಟು ವರ್ಷಗಳಿಂದ ಬಹಳಷ್ಟು ಸಚಿವರುಗಳನ್ನ ನಾವು ನೋಡಿದ್ದೇವೆ. ಆದರೆ ಈ ರೀತಿಯ ದುರಹಂಕಾರಿ ಸಚಿವರನ್ನ ನಾವು ಯಾವತ್ತೂ ಕಂಡಿಲ್ಲ. ನಮ್ಮ ದೌರ್ಭಾಗ್ಯ, ಕರ್ನಾಟಕದಲ್ಲಿ ಇಂಥ ಸಚಿವರನ್ನ ನಾವು ಕಾಣ್ತಾ ಇದ್ದೀವಲ್ವಾ ಅಂತ ಹೇಳುವಂಥದ್ದು ನಮಗೆ ಬಹಳ ದುಃಖ ಆಗ್ತಾ ಇದೆ. ಇವತ್ತು ಸಿದ್ದರಾಮಯ್ಯ ಅವರು ಕೂಡ ಪರೋಕ್ಷವಾಗಿ ರಾಜೀನಾಮೆ ಕೇಳಿದವರಿಗೆ ಎಚ್ಚರಿಕೆಯನ್ನ ಸಂದೇಶವನ್ನ ಕೊಟ್ಟದ್ದು ಕೂಡ ನಾವು ಗಮನಿಸ್ತಾ ಇದ್ದೇವೆ. ಇದರಲ್ಲಿ ಸಿ I D ತನಿಖೆ ಸಾಕು, ಬೇರೆ ಯಾವುದೇ ತನಿಖೆಗಳು ಬೇಡ, ಈಗಲೇ ವ್ಯವಸ್ಥಿತವಾಗಿ ಸಿದ್ಧತೆಗಳನ್ನು ತಮ್ಮದೇ ಪರವಾಗಿ ಸರ್ಕಾರದ ಒತ್ತಡಕ್ಕೆ ಮೂಲಕ ಅಧಿಕಾರಿಗಳನ್ನ ವ್ಯವಸ್ಥಿತವಾಗಿ ಕೈ ಜೋಡಿಸಿಕೊಂಡು ಸಿದ್ದರಾಮಯ್ಯ ಅವರು ಒಂದು ಸಂದೇಶವನ್ನು ಕೊಟ್ಟಾಗಿದೆ. ಈ ಹಿಂದೆ ವಾಲ್ಮೀಕಿ ಹಗರಣದಲ್ಲಿ ಸಿಲುಕಿದ್ದ ಸಚಿವ ಬಿ ನಾಗೇಂದ್ರ ಅವರು ಇದೇ ರೀತಿಯ ಘಟನೆಯಲ್ಲಿ ಅವರ ಹೆಸರು ಬಂದಾಗ ನಾವೆಲ್ಲರೂ ಭಾರತೀಯ ಜನತಾ ಪಾರ್ಟಿ ವಿರೋಧ ಪಕ್ಷದ ನಾಯಕರು, ಕಾರ್ಯಕರ್ತರು ವಾಲ್ಮೀಕಿ ಹಗರಣದಲ್ಲಿ ರಾಜೀನಾಮೆ ಕೊಡಬೇಕು ಅಂತವಾಗ ಉಪಾಯ ಇಲ್ಲದೆ ಅವರ ರಾಜೀನಾಮೆಯನ್ನ ಕೂಡಲೇ ಪಡ್ಕೊಂಡ್ರು. ಆದರೆ ಪ್ರಿಯಾಂಕ್ ಖರ್ಗೆ ಅವರ ರಾಜೀನಾಮೆ ಪಡ್ಕೊಳ್ಳಿಕ್ಕೆ ಸಿದ್ದರಾಮಯ್ಯ ಅವರಿಗೆ ಮತ್ತು ಡಿ ಕೆ she ಅವರಿಗೆ ಧೈರ್ಯವೂ ಇಲ್ಲ, ಬ್ಯಾಟರಿಯೂ ಇಲ್ಲ. ಯಾಕೆ ಪ್ರಿಯಾಂಕ್ ಖರ್ಗೆ ಅವರ ರಾಜೀನಾಮೆಯನ್ನ ಪಡ್ಕೊಂಡ್ರೆ ರಾಜ್ಯದ ಅಧ್ಯಕ್ಷರಾಗಿ ಡಿ ಕೆ ಶಿವಕುಮಾರ್ ಅವರು ಪಡ್ಕೊಂಡ್ರೆ ಅವರ ಉಪ ಉಪಮುಖ್ಯಮಂತ್ರಿ ಸ್ಥಾನ ಮತ್ತು ಅವರ ರಾಜ್ಯದ ಅಧ್ಯಕ್ಷ ಸ್ಥಾನ, ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ಅವರನ್ನು ತೆಗೆಯ ತೆಗೆಯಲಾಗುತ್ತದೆ ಅಂತ ಹೇಳೋದು ಸ್ಪಷ್ಟ. ಸಿದ್ದರಾಮಯ್ಯ ಅವರು ಪ್ರಿಯಾಂಕ್ ಖರ್ಗೆ ಅವರ ರಾಜೀನಾಮೆಯನ್ನು ಪಡ್ಕೊಂಡ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸಿದ್ದರಾಮಯ್ಯ ಅವರನ್ನ ಬದಲು ಮಾಡ್ತದೆ ಅಂತ ಹೇಳೋದು ಸ್ಪಷ್ಟ ಸಂದೇಶ. ಹಾಗಾಗಿ ಇವತ್ತು ಒಬ್ಬರ ಆತ್ಮಹತ್ಯೆ ಆಗಿದೆ, ಘನಘೋರ ಅಪರಾಧ ಆಗಿದೆ. ಆದ್ರೆ ನಮ್ಮ ನಮ್ಮ ಕುರ್ಚಿಯನ್ನು ಉಳಿದುಕೊಳ್ಳಿಕ್ಕೋಸ್ಕರ ಇವತ್ತು ಪ್ರಿಯಾಂಕ್ ಖರ್ಗೆ ಅವರನ್ನ ಈ ನಾಯಕರುಗಳು ರಕ್ಷಣೆ ಮಾಡ್ತಾ ಇದ್ದಾರೆ ಅಂತ ಹೇಳೋದು ಸ್ಪಷ್ಟವಾದ ಸಂದೇಶ, ಚಿತ್ರಣ ನಮ್ಮ ಎಲ್ಲ ಕರ್ನಾಟಕ ರಾಜ್ಯದ ಜನತೆಗೆ ಕಾಣ್ತಾ ಇದೆ. ಈ ಹಿಂದೆ ಭಾರತೀಯ ಜನತಾ ಪಾರ್ಟಿ ಆಡಳಿತದಲ್ಲಿರುವಾಗ ಇದೇ ರೀತಿಯ ಈಶ್ವರಪ್ಪ ಅವರ ಮೇಲೆ ಇದೇ ರೀತಿಯ ಆರೋಪ ಬಂದು ಪ್ರಕರಣಗಳನ್ನು ನಾವು ಮಾಧ್ಯಮದಲ್ಲಿ ಬಹಳಷ್ಟು ಕಡೆಗಳಲ್ಲಿ ಕಂಡಿದ್ದೇವೆ. ಅವಾಗ ಸಿದ್ದರಾಮಯ್ಯ ಅವರು ವಿಧಾನಸೌಧದಲ್ಲಿ ಯಾವ ರೀತಿ ಮಾತಾಡಿದರು, ಯಾವ ರೀತಿ ತೊಡೆ ತಟ್ಟಿದರು, ಪ್ರಿಯಾಂಕ್ ಪ್ರಿಯಾಂಕ್ ಖರ್ಗೆ ಅವರು ಎದ್ದು ಎದ್ದು ವಿಧಾನಸೌಧದೊಳಗಡೆ ಕುಣಿತಾ ಇದ್ರು ಈ ವಿಷಯದಲ್ಲಿ ಹಿಡ್ಕೊಂಡು. ರಾಜೀನಾಮೆ ಕೊಟ್ಟು ನೈತಿಕ ಜವಾಬ್ದಾರಿಯನ್ನು ಉಳಿಸ್ಕೊಳ್ಳಿ, ತದನಂತರ ತನಿಖೆಗೆ ಎದುರಿಸ್ಕೊಳ್ಳಿ. ನೀವೇ ಆಡಳಿತದ ಪಕ್ಷದ ಸಚಿವರಾಗಿ ನಿಮ್ಮ ವಿರುದ್ಧವೇ ಆ ಕಾನ್ಸ್ಟೇಬಲ್, ಆ ಎಸ್ ಐ ಯಾವ ರೀತಿ ತನಿಖೆ ಮಾಡಬೇಕು? ಎಸ್ ಐ ಒಂದು ಸಚಿವರಿಗೆ ತನಿಖೆಗೆ ಕರೀಲಿಕ್ಕೆ ಅಧಿಕಾರ ಅಥವಾ ಅವರಿಗೆ ಧೈರ್ಯ ಇದೆಯೋ? ಇದನ್ನೆಲ್ಲ ಪ್ರಶ್ನೆಯನ್ನು ಹಾಕಿದ್ದಾರೆ ಅವರು. ಇವತ್ತು ಸಿ ಐ ಡಿ ಒಂದು ಎಸ್ ಐಗೆ ಪ್ರಿಯಾಂಕ್ ಖರ್ಗೆ ಅವರಿಗೆ ಕರೀಲಿಕ್ಕೆ, ಅದು ಕೂಡ ರಾಷ್ಟ್ರೀಯ ಕಾಂಗ್ರೆಸ್ ನಾಯಕರ ಅಧ್ಯಕ್ಷರ ಮಗ, ಅವರನ್ನ ಕರೀಲಿಕ್ಕೆ ಆ ಎಸ್ ಐಗೆ, ಸರ್ಕಲ್ ಇನ್ಸ್ಪೆಕ್ಟರ್ಗೆ ಧೈರ್ಯ ಇದೆಯಾ? ನಾವು ಅವತ್ತು ಬಿಜೆಪಿಗೆ ಬೆರಳು ತೋರಿಸಿದ್ದೇವೆ ಅಂತೇಳಿ ಆದ್ರೆ ಇವತ್ತು ಸಾವ ಸಹಜವಾಗಿ ನಿಮ್ಮ ಮಧ್ಯದಲ್ಲಿ ಬೆರಳು ತೋರಿಸುವಂತ ಪರಿಸ್ಥಿತಿ ಬಂದಾಗ ನಿಮಗೆ ಒಂದು ಒಂದು ಸ್ವಲ್ಪವಾದರೂ ಮಾನವೀಯತೆ, ಮನುಷ್ಯತ್ವ, ಅಥವಾ ನೀವೊಂದು ಮನುಷ್ಯರಾಗಿ ಹುಟ್ಟಿ ಬಂದ ನಂತರ ಎಲ್ಲೋ ಒಂದು ಕಡೆ ದೇವರು ನೋಡ್ತಾರೆ ಅಂತೇಳಿ ಒಂದು ಗಮನದಲ್ಲಿಟ್ಟುಕೊಂಡು ನಿಮಗೊಂದು ನ್ಯಾಯ, ಬಿಜೆಪಿಯವರಿಗೊಂದು ನ್ಯಾಯ, ಇನ್ಯಾರಿಗೊಂದು ನ್ಯಾಯ ಅಂತೇಳೋ ರೀತಿಯಲ್ಲಿ ವರ್ತನೆ ಮಾಡ್ತಾ ಇದ್ದೀರಿ. ಇವತ್ತು ಸರ್ಕಾರಿ ಅಧಿಕಾರಿಗಳು, ಗುತ್ತಿಗೆದಾರರು, ಅಮಾಯಕರು ಸರ್ಕಾರದ ಕಾರಣದಿಂದಲೇ ಸಾಯುತ್ತಿದ್ರು ಕೂಡ ಸರ್ಕಾರಕ್ಕೆ ಒಂದು ಚೂರು ಮಾನ ಮರ್ಯಾದೆ ಇಲ್ಲದಂತೆ ವರ್ತನೆ ಮಾಡ್ತಾ ಇದೆ. ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರ ಅಟ್ಟಹಾಸ ಮೀರಿ ಅಲ್ಲಿ ಅನ್ಯಾಯದ ದರ್ಬಾರ್ ನಡೆಯುತ್ತದೆ ಎಂದು ನೊಂದ ಕುಟುಂಬದವರೇ ಹೇಳುತ್ತಿದ್ದಾರೆ. ಪೊಲೀಸರನ್ನು ತಮ್ಮ ಹಿಡಿತದಲ್ಲಿಟ್ಟುಕೊಂಡು ತಮ್ಮದೇ ಆಡಳಿತ ನಡೆಸುತ್ತಿರುವ ಅವರು ಪುಡಿ ರೌಡಿಗಳು, ಪುಂಡಿ ಪೋಖರಿಗಳನ್ನು ಸಾಕಿಕೊಂಡು ಜನರಿಗೆ ಭಯಭೀತವಾದಂಥ ವಾತಾವರಣವನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ಇವತ್ತು ಅಮಾಯಕರ ಸಾವಿಗೆ ಮತ್ತು ಆ ಗುತ್ತಿಗೆದಾರರ ಸಾವಿಗೆ ಬಿಜೆಪಿ ಇಷ್ಟಕ್ಕೆ ಬಿಡುವುದಿಲ್ಲ. ರಾಜ್ಯದಲ್ಲಿ ನಮ್ಮ ನಾಯಕರಾದಂಥ ವಿಜಯೇಂದ್ರ ಅವರ ನೇತೃತ್ವದಲ್ಲಿ, ಅದೇ ರೀತಿ ಆರ್ ಅಶೋಕ್ ಅವರ ನೇತೃತ್ವದಲ್ಲಿ, ಛಲವಾದಿ ನಾರಾಯಣ ಸ್ವಾಮಿ ಅವರ ನೇತೃತ್ವದಲ್ಲಿ ಬಹಳ ದೊಡ್ಡ ರೀತಿಯಲ್ಲಿ ಹೋರಾಟ ನಡೀತಾ ಇದೆ. ಇನ್ನು ಅದನ್ನ ಜಿಲ್ಲಾ ಮಟ್ಟಕ್ಕೆ, ತಾಲೂಕು ಮಟ್ಟಕ್ಕೆ ತನಕ ಹೋರಾಟ ತನ್ ಮಾಡಿ ಇವತ್ತು ಸರ್ಕಾರ ಮಾಡಿದಂಥ ಅನ್ಯಾಯವನ್ನ ಜನರ ಮಧ್ಯದಲ್ಲಿ ಇಡುವುದು ಮಾತ್ರವಲ್ಲದೆ ಅವರಿಗೆ ನ್ಯಾಯ ದೊರಕಿಸಿಕೊಡುವಂಥ ದೃಷ್ಟಿಯಲ್ಲಿ ನಮ್ಮ ಪ್ರಾಮಾಣಿಕ ಪ್ರಯತ್ನಗಳನ್ನ ನಾವು ಮಾಡ್ತೀವಿ ಅಂತ ಹೇಳುವಂಥ ಮಾತನ್ನ ಇವತ್ತು ನಾನು ಹೇಳಲೇಬೇಕು. ಇವತ್ತು ಅವರ ತನಿಖೆಯನ್ನ ವಹಿಸಿಕೊಂಡ ನಂತರ ಅವರು ನಿರಪರಾಧಿ ಅಂತೇಳಿ ಆದ್ರೆ ಪುನರಪಿ ಅವರು ಮಂತ್ರಿ ಆಗಲಿ, ಉಪಮುಖ್ಯಮಂತ್ರಿ ಆಗಲಿ, ಸಿದ್ದರಾಮಯ್ಯನ ಇಳಿಸಿ ಮುಖ್ಯಮಂತ್ರಿಯೇ ಆಗಲಿ, ನಮ್ಗೆ ಬೇಜಾರಿಲ್ಲ. ಆದರೆ ಆ ಕಳಂಕವನ್ನ ಹೊತ್ತುಕೊಂಡು ಆ ಸ್ಥಾನದಲ್ಲಿ ಮುಂದುವರಿಯುವಂಥ ಯಾವುದೇ ನೈತಿಕ ಹಕ್ಕಿಲ್ಲ ಅಂತ ಹೇಳುವಂಥದ್ದು ನಾನು ಇವತ್ತು ಹೇಳಲು ಹೇಳಲು ಬಯಸ್ತಾ ಇದ್ದೇನೆ. ಅದು ಮಾತ್ರವಲ್ಲ, ಇವತ್ತು ಪಂಚ ಗ್ಯಾರಂಟಿಗಳೊಂದಿಗೆ ಕಾಂಟ್ರಾಕ್ಟರ್ದಾರರು ಮತ್ತು ಇನ್ನಿತರ ಸಾರ್ವಜನಿಕರಿಗೆ ಆತ್ಮಹತ್ಯೆ ಭಾಗ್ಯವನ್ನು ಕೂಡ ಇವತ್ತು ಕೊಡ್ತಾ ಕುಟುಂಬವನ್ನು ಅನಾಥ ಮಾಡಿ ಆ ಕುಟುಂಬದವರು ಕಣ್ಣೀರು ಸುರಿಸುವಂಥ ಕೆಲಸ ಕಾರ್ಯಗಳು ಮಾಡ್ತಾ ಇವತ್ತು ಆ ಕುಟುಂಬದವರ ಶಾಪ ಈ ಸರ್ಕಾರಕ್ಕೆ ತಟ್ಟಿದೆ, ಈ ಶಾಪ ತಡ್ತಾ ಇದೆ, ಇನ್ನು ಮುಂದೆಯೂ ತಟ್ಟುತ್ತೆ ಅಂತ ಹೇಳುವಂಥದ್ದು ಇವತ್ತು ನಾನು ಹೇಳಲಿಕ್ಕೆ ಬಯಸ್ತಾ, ಇವತ್ತು ಇವತ್ತು ಸಚಿನ್ ಅವರು ಪಡೆದಿದ್ದಂಥ ಗುತ್ತಿಗೆಯ ಕೆಲಸದ ಕಾಮಗಾರಿಗಳ ಬಾಕಿಯ ಎಲ್ಲ ಮೊತ್ತವನ್ನು ಸರ್ಕಾರ ತಕ್ಷಣ ಸಚಿನ್ ಅವರ ಅವರಿಗೆ ಕೊಡ್ಲಿಕ್ಕೆ ಬಾಕಿ ಇರುವಂಥ ಮೊತ್ತವನ್ನು ಬಿಡುಗಡೆ ಮಾಡಬೇಕು ಮತ್ತು ಅವರ ಕುಟುಂಬಕ್ಕೆ ಸೂಕ್ತವಾದ ಪರಿಹಾರ ಕೊಡ್ತಾ ಅವರ ಕುಟುಂಬಕ್ಕೆ ಸರ್ಕಾರಿ ನೌಕರಿಯನ್ನು ಕೊಡಬೇಕು. ಈ ಒಂದು ವಿಚಾರದಲ್ಲಿ ಸಚಿವರು ರಾಜೀನಾಮೆ ರಾಜೀನಾಮೆಯನ್ನು ಕೊಡಬೇಕು. ಅದರ ಒಟ್ಟಿಗೆ ಸಿ ಬಿ ಐ ತನಿಖೆಯಲ್ಲಿ ಕೊಟ್ಟರೆ ಮಾತ್ರ ಇದೆಲ್ಲವೂ ಯಶಸ್ವಿಯಾಗಿ ಆಗುತ್ತೆ ಅಂತ ಹೇಳುವಂಥ ವಿಶ್ವಾಸದ ಮಾತಿನಲ್ಲಿ ಆ ಸತ್ತಂತ ಗುತ್ತಿಗೆದಾರರ ಕುಟುಂಬಕ್ಕೆ ಸಾಂತ್ವನವನ್ನು ಹೇಳ್ತಾ, ಅವರ ಆತ್ಮಕ್ಕೆ ಶಾಂತಿಯನ್ನು ಕೊಡ್ತಾ, ನಾಚಿಕೆಗೇಡನ್ನು ಮಾಡಿದಂಥ ಸಚಿವರು ಆ ಸ್ಥಾನದಲ್ಲಿ ಮುಂದುವರಿಬಾರ್ದು ಅಂತ ಹೇಳುವಂಥ ಮಾತನ್ನು ಹೇಳ್ತಾ ಇವತ್ತು.